ಕನ್ನಡದ ಖ್ಯಾತ ಗಾಯಕ ಹಾಗೂ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ತಮ್ಮ ಜೀವನದ ಹೊಸ ಅಧ್ಯಾಯವನ್ನ ಆರಂಭಿಸಲು ಸಜ್ಜಾಗಿದ್ದಾರೆ. ಎಸ್, ಅವರು ಗ್ರಾಮಿ ನಾಮನಿರ್ದೇಶಿತ ಗಾಯಕಿ ವಾರಿಜಶ್ರೀ ವೇಣುಗೋಪಾಲ್ ಅವರನ್ನ ವಿವಾಹ ಆಗ್ತಾ ಇದ್ದಾರೆ. ಇದೇ ಅಕ್ಟೋಬರ್ ತಿಂಗಳಲ್ಲಿ ಇವರ ವಿವಾಹ ಸಮಾರಂಭ ನಡೆಯಲಿದ್ದು, ಸಂಗೀತ ಲೋಕದ ಅನೇಕ ಗಣ್ಯರು, ಸ್ನೇಹಿತರು ಹಾಗೂ ಅಭಿಮಾನಿಗಳು ಈ ಸುದ್ದಿಗೆ ಶುಭಾಶಯಗಳ ಸುರಿಮಳೆ ಹರಿಸ್ತಾ ಇದ್ದಾರೆ. ವಾರಿಜಶ್ರೀ ವೇಣುಗೋಪಾಲ್ ಅವರು ಭಾರತೀಯ ಶ್ರವ್ಯ ಸಂಗೀತದಲ್ಲಿ ವಿಶಿಷ್ಟ ಸ್ಥಾನ ಗಳಿಸಿರುವ ಪ್ರತಿಭಾವಂತ ಗಾಯಕಿ. ಕರ್ನಾಟಕ ಸಂಗೀತದ ನಾದದಲ್ಲಿ ಬೆಳೆದು ಜಾಗತಿಕ ವೇದಿಕೆಗಳವರೆಗೂ ತಮ್ಮ ಪ್ರತಿಭೆಯನ್ನ ತೋರಿಸಿದ ಅವರು ಗ್ರಾಮಿ ನಾಮನಿರ್ದೇಶನದ ಗೌರವ ಪಡೆದಿದ್ದಾರೆ. ರಘು ದೀಕ್ಷಿತ್ ಮತ್ತು ವಾರಿಜಶ್ರೀ ಇಬ್ಬರು ಹಲವು ವರ್ಷಗಳಿಂದ ಗೆಳೆಯ ಗೆಳತಿಯರಾಗಿದ್ದು, ಅನೇಕ ವೇದಿಕೆಗಳಲ್ಲಿ ಒಟ್ಟಿಗೆ ಸಂಗೀತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಟಗರು, ಡಾರ್ಲಿಂಗ್, ಆಚಾರ್ಯ ಅಂಡ್ ಕೋ ಸೇರಿದಂತೆ ಹಲವು ಸಿನಿಮಾಗಳಿಗೆ ಇವರಿಬ್ಬರು ಒಟ್ಟಿಗೆ ಹಾಡುಗಳನ್ನ ನೀಡಿದ್ರು. ವಿವಾಹದ ಘೋಷಣೆಯ ಬಳಿಕ ರಘು ದೀಕ್ಷಿತ್ ಭಾವುಕರಾದ ಸಂದೇಶವೊಂದನ್ನ ಹಂಚಿಕೊಂಡಿದ್ದಾರೆ. ಹೊಸ ಆರಂಭವು ಯಾವಾಗಲೂ ಜೀವನಕ್ಕೆ ಆಳವಾದ ನೆಲೆಯನ್ನ ನೀಡುತ್ತದೆ. ಸತ್ಯ ಹೇಳಬೇಕು ಅಂದ್ರೆ ಇದು ಬರುವುದನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ನನ್ನ ಜೀವನದ ಉದ್ದಕ್ಕೂ ಒಂಟಿಯಾಗಿರಲು ನಾನು ಸಿದ್ಧಪಡಿಸಿಕೊಂಡಿದ್ದೆ. ಆದ್ರೆ ಜೀವನ ಬೇರೆಯದ್ದೇ ಪ್ಲಾನ್ ಹೊಂದಿತ್ತು. ನಮ್ಮಿಬ್ಬರ ಬಲವಾದ ಸ್ನೇಹ ಸ್ವಾಭಾವಿಕವಾಗಿ ಪ್ರೀತಿ ಒಡನಾಟವಾಗಿ ಬೆಳೆದಿದೆ. ನಾವು ಒಂದೇ ರೀತಿಯ ಆಸಕ್ತಿಗಳನ್ನ ಹಂಚಿಕೊಳ್ತೀವಿ. ವಾರಿಜಶ್ರೀ ಪೋಷಕರ ಆಶೀರ್ವಾದದೊಂದಿಗೆ ಈ ಹೊಸ ಅಧ್ಯಾಯವನ್ನ ಒಟ್ಟಿಗೆ ಆರಂಭಿಸಲು ನಾವು ಉತ್ಸುಕರಾಗಿದ್ದೇವೆ ಎಂದು ತಿಳಿಸಿದ್ದಾರೆ. ಸಂಗೀತ ಲೋಕದಲ್ಲಿ ಇಬ್ಬರು ತಮ್ಮದೇ ಆದ ವಿಶಿಷ್ಟ ಗುರುತನ್ನ ಮೂಡಿಸಿರುವ ಪ್ರತಿಭಾವಂತರು. ವಾರಿಜಶ್ರೀ ಅವರ ಮಧುರ ಧ್ವನಿ ಹಾಗೂ ರಘು ದೀಕ್ಷಿತ್ ಅವರ ಪಾಶ್ಚಾತ್ಯ ಭಾರತೀಯ ಸಂಗೀತ ಸಂಯೋಜನೆಯ ಶೈಲಿ ಅಭಿಮಾನಿಗಳ ಮನಸ್ಸಿನಲ್ಲಿ ಅನನ್ಯ ಸ್ಥಾನ ಪಡೆದಿದೆ. ಇವರ ವಿವಾಹ ಸಂಗೀತ ಲೋಕದ ಇಬ್ಬರು ಶ್ರೇಷ್ಠ ಕಲಾವಿದರ ಸಂಧಿಯಾಗಿ ಪರಿಗಣಿಸಲಾಗ್ತಾ ಇದೆ. ಈ ಹಿಂದೆ ರಘು ದೀಕ್ಷಿತ್ ಕೊರಿಯೋಗ್ರಾಫರ್ ಹಾಗೂ ನೃತ್ಯಗಾರ್ತಿ ಮಯೂರಿ ಉಪಾಧ್ಯ ಅವರನ್ನ ಮದುವೆಯಾಗಿದ್ರು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಬ್ಬರು ಡಿವೋರ್ಸ್ ಪಡೆದು ಬೇರೆ ಮಾರ್ಗ ಹಿಡಿದಿದ್ರು. ಈಗ ಹಲವು ವರ್ಷಗಳ ಬಳಿಕ ರಘು ದೀಕ್ಷಿತ್ ತಮ್ಮ ಜೀವನದಲ್ಲಿ ಹೊಸ ಪ್ರಾರಂಭದತ್ತ ಹೆಜ್ಜೆ ಇಡ್ತಾ ಇದ್ದಾರೆ. ಸಂಗೀತದ ಮೂಲಕ ಪ್ರೀತಿಯ ಈ ಕತೆ ಸ್ಫೂರ್ತಿದಾಯಕ ಸಂಗೀತ ಜೋಡಿಯಾಗಿ ಎಲ್ಲರ ಮೆಚ್ಚುಗೆ ಗಳಿಸ್ತಾ ಇದೆ.